ಇಪ್ಪತ್ತೆಂಟು ಮೇ ವರೆಗೂ ಕೂಡ ಈ ಕಾರ್ಯಕ್ರಮಗಳನ್ನು ಮುಂದುವರಿಸ್ತೀವಿ. ಮತ್ತೆ ಜನರ ಬಳಿ ಬರ್ತೀವಿ. ಜನರ ಆಶೀರ್ವಾದ ಮಾಡಿದ್ರೆ ಈ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಮುಂದುವರಿಸ್ತೇವೆ. ಅದರಿಂದ ಬಿಜೆಪಿಯವರು ಜನರನ್ನ ತಪ್ಪುದಾರಿಗೆ ಎಳಿತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರಲ್ಲ, ಅವರು ಸುಳ್ಳು ಹೇಳೋದ್ರಲ್ಲಿ ನಿಶ್ಚೀಮರು. ಅದಕ್ಕೆ ನಾನು ಅನೇಕ ಬಾರಿ ಹೇಳಿದ್ದೀನಿ, ಬಿಜೆಪಿ ಅವರ ಮನೆ ದೇವರೇ ಸುಳ್ಳು. ಅದರಿಂದ ಜಯನಗರದಲ್ಲಿ ಸೌಮ್ಯ ರೆಡ್ಡಿ ಗೆದ್ದಿದ್ರು. ಅದನ್ನ ಕೌಂಟಿಂಗ್ ನಲ್ಲಿ ಮೋಸ ಮಾಡಿ ಸೌಮ್ಯ ರೆಡ್ಡಿ ಸೋಲಿಕ್ಕೆ ಕಾರಣ ಈ ತೇಜಸ್ವಿ ಸೂರ್ಯನೇ ಕಾರಣ. ಅದಕ್ಕೋಸ್ಕರ ತೇಜಸ್ವಿ ಸೂರ್ಯನನ್ನ ಸೋಲಿಸಿ ಸೌಮ್ಯ ರೆಡ್ಡಿಯನ್ನ ಗೆಲ್ಲಿಸಬೇಕು. ನುಡಿದಂತೆ ನಡೆದವರನ್ನ ಗೆಲ್ಲಿಸ್ತೀರಿ ಅಲ್ವಾ? ಸುಳ್ಳು ಹೇಳಿದವರನ್ನ ಸೋಲಿಸ್ತೀರಿ ಅಲ್ವಾ? ಹಾಗಾದ್ರೆ ಇಪ್ಪತ್ತಾರನೇ ತಾರೀಕು ನೀವೆಲ್ಲರೂ ಕೂಡ ಮತಗಟ್ಟೆಗೆ ಹೋಗಿ ಸೌಮ್ಯ ರೆಡ್ಡಿ ಅವರಿಗೆ ಆಶೀರ್ವಾದ ಮಾಡಿ. ನಮ್ಮ ಗುರುತು ಹಸ್ತ, ನಮ್ಮ ಗುರುತು ಹಸ್ತದ ಗುರುತಿಗೆ ಮತ ಹಾಕೋದ್ರ ಮೂಲಕ ಸೌಮ್ಯ ರೆಡ್ಡಿ ಅವರನ್ನ ಲೋಕಸಭೆಗೆ ಕಳಿಸಿಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡ್ತೇನೆ. ನಿಮ್ಮೆಲ್ರಿಗೂ ನಮಸ್ಕಾರ. ಮತ್ತೆ ನಾಳೆ ನಾಳಿದ್ದು ಯುಗಾದಿ ಹಬ್ಬ ಇದೆ. ಯುಗಾದಿ ಹಬ್ಬದ ಶುಭಾಶಯಗಳು, ಹಾಗೇನೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೂಡ ನಿಮಗೆ ತಿಳಿಯಲಿಕ್ಕೆ ಬಯಸ್ತೇನೆ.
ಗಾಡಿ ಸ್ವಲ್ಪ ಬೇಗ ಮುಂದೆ ಹೋಗ್ಬೇಕು. ಈ ಭಾಗದ ಎಲ್ಲ ನಮ್ಮ ಬೊಮ್ಮನಹಳ್ಳಿ ಭಾಗದ ಎಲ್ಲ ನಮ್ಮ ಮುಖಂಡರಿಗೆ, ಕಾರ್ಯಕರ್ತರಿಗೆ, ಸರ್ ಅವರು, ನಮ್ಮ ಉಪ ಉಮಾಪತಿ ಅವರು, ನಮ್ಮ ರವೀಂದ್ರ ಅಣ್ಣ ಅವರು, ಸರ್ದಾರ್ ಅಣ್ಣ ಅವರು, ಅಶ್ವಥ್ ಅಣ್ಣ ಅವರು, ಮಂಜುನಾಥ್ ಅಣ್ಣ ಅವರು, ಶ್ರೀನಿವಾಸ್ ಅಣ್ಣ ಅವರು. ಬೋಲೋ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಬೋಲೋ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ.
ದಯಮಾಡಿ ಟೂ ವೀಲರ್ಸ್, ಮೋಟಾರ್ ವೆಹಿಕಲ್, ದಯಮಾಡಿ ಗಾಡಿಗಳು, ಕಾರುಗಳು ದಯಮಾಡಿ ಸ್ವಲ್ಪ ಸೈಡಿಗೆ ಇಟ್ಕೊಳ್ಳಿ. ತಮಟೆ ತಮಟೆ ಸ್ವಲ್ಪ ಜಾಗ ಬಿಡಪ್ಪ. ತಮಟೆ ಬಾರಿಸೋ ಸ್ವಲ್ಪ ಜಾಗ ಬಿಡಿ. ಬಂಧುಗಳು, ದಯಮಾಡಿ ಇಲ್ಲಿ ಪೊಲೀಸರು ಸ್ವಲ್ಪ ಜಾಗ ಬಿಡಿಸಿ. ಗಾಡಿ ಸ್ವಲ್ಪ ಮುಂದೆ ಹೋಗಪ್ಪ, ಗಾಡಿ ಮುಂದೆ ಹೋಗ್ಲಿ. ಸ್ವಲ್ಪ ಮುಂದೆ ಜೋರಾಗಿ ಹೋಗಿ, ತೊಂದರೆ.
ಅಭಾವ ಇದೆ. ಮಂಗಳಪಾಳ್ಯ ಹತ್ರ ಹೋಗ್ಬೇಕು, ದಯಮಾಡಿ ಸ್ವಲ್ಪ ಬೇಗ ಮಾಡ್ಬೇಕಲ್ಲ. ಪೊಲೀಸ್ನವರು ದಯಮಾಡಿ ಸ್ವಲ್ಪ ಫಾಸ್ಟ್ ಬೇಗ ಬಿಟ್ಕೊಡಿ.
ಜೈ
ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ.
ಜೈ ಸಿದ್ದರಾಮಯ್ಯ ಅವರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜಿಗೆ,
ಪಂಚ ಗ್ಯಾರಂಟಿಗಳ ಮೂಲಕ ದೇಶದ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಪ್ರಿಯ ನಾಯಕರು, ಭಾಗ್ಯಗಳ ಸರದಾರ, ದೇಶ ಕಂಡಂತ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ
ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ, ರಾಮಲಿಂಗಾರೆಡ್ಡಿ ಅವರಿಗೆ, ಸೌಮ್ಯ ರೆಡ್ಡಿ ಅವರಿಗೆ, ಸೌಮ್ಯ ರೆಡ್ಡಿ ಅವರಿಗೆ, ರಾಮಲಿಂಗಾರೆಡ್ಡಿ ಅವರಿಗೆ.
ರಾಮಲಿಂಗಾರೆಡ್ಡಿ ಸಾಹೇಬರಿಗೆ, ಸೌಮ್ಯ ರೆಡ್ಡಿರವರಿಗೆ.
ಎಲ್ರಿಗೂ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಬೆಂಗಳೂರು ದಕ್ಷಿಣ ಲೋಕಸಭಾ ಅಭ್ಯರ್ಥಿಯಾದಂತ ನಮ್ಮ ಅದೇ ರೀತಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರಾಮಲಿಂಗಾರೆಡ್ಡಿ ಸಾಹೇಬರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತೇನೆ. ಅದೇ ರೀತಿ ನಮ್ಮ ನಿಮ್ಮೆಲ್ಲರ ತಮ್ಮನ್ನ ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಸಿದ್ದರಾಮಯ್ಯ ಸಾಹೇಬರು ಮಾತಾಡಬೇಕು ಅಂತ ನಾನು ಮನವಿ ಮಾಡ್ಕೊಡ್ತೇನೆ.
ಈಗ ಏನ್ ಹೇಳ್ತಾ ಇದ್ದಾರೆ ಬಿಜೆಪಿಯವರು? ಚುನಾವಣೆ ಆದ್ಮೇಲೆ ನಿಲ್ಲಿಸ್ಬಿಡ್ತಾರೆ. ಬಿಜೆಪಿಯವರಲ್ಲ, ಕೊಟ್ಟ ಮಾತಿನಂತೆ ನಡ್ಕೊಳ್ತಕ್ಕಂಥವ್ರು. ಎಷ್ಟೇ ತೊಂದರೆ.
ಸಮಯದ ಅಭಾವ ಇರೋದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳಿಗೆ, ಮುಖಂಡರುಗಳಿಗೆ ಮನವಿ, ಮುಂದೆ ಮಂಗಮ್ಮನಪಾಳ್ಯದಲ್ಲಿ ತಮ್ಮನ್ನೆಲ್ಲ ಕುರಿತು ನಮ್ಮ ನೆಚ್ಚಿನ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ತಮ್ಮನ್ನ ಕುರಿತು ಮಾತಾಡ ನಾಗರಾಜ್ ಅವರು, ರಾಘವೇಂದ್ರ ಅವರು, ಬ್ಲಾಕ್ ಅಧ್ಯಕ್ಷರಾದ ವಾಸಣ್ಣ ಅವರು ಗಾಡಿ ಹತ್ತಬೇಕು ಅಂತ ಮನವಿ ಮಾಡ್ತಾರೆ. ವಾಸುದೇವ್ ರೆಡ್ಡಿ ಅವರು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಕಾಂಗ್ರೆಸ್ ಪಕ್ಷದ ಶಾಲು ಹಾಕಿ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಹಾ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.